Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಕನಸಿನಲ್ಲಿ ಕೆಲವೊಂದನ್ನ ಭಗವಂತ ಪ್ರಕೃತಿ ತೋರಿಸ್ಕೊಡುತ್ತೆ. ಗುಹ್ಯ ಭಾಷೆ ಅಂತ ಹೇಳ್ತೇವೆ ನಾವು. ಕಣ್ಣು ಕಾಣಿಸೋದಾದ್ರೆ ನಮಗದು ಕಾಣಿಸ್ತಿದೆ, ಕಾಣಿಸದೇ ಇದ್ದದ್ದು ಕಾಣಿಸುವ ಭಾಷೆ, ಕೇಳಿಸೋ ಭಾಷೆ ಕಾಣಿಸ್ತಿಲ್ಲ, ಆದರೂ ನಮಗದು ಕೆಲವೊಂದು ಸೂಚನೆಗಳ ಮುಖಾಂತರ ಅದನ್ನೇ ಗುಹ್ಯ ಭಾಷೆ. ಮಹರ್ಷಿಗಳು, ತಪಸ್ವಿಗಳು, ರಾಜರ್ಷಿಗಳು, ದೇವರ್ಷಿಗಳು ನಮಗೊಂದು ಗುಹ್ಯ ಭಾಷೆಯಲ್ಲಿ ಕೆಲವೊಂದು ಸನ್ನೆಗಳನ್ನು ಕೊಟ್ಟಿದ್ದಾರೆ. ಅಂಥದ್ರಲ್ಲಿ ಅತಿ ದೊಡ್ಡ ಸನ್ನೆ ಅಂದ್ರೆ ಕನಸಿನಲ್ಲಿ ಮುಂಗುಸಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾನೆ, ನಿಮ್ಮ ಮೇಲೆ ಯಾರೋ ಅಟ್ಯಾಕ್ ಮಾಡಿದ್ದಾರೆ, ಯಾವುದು ಬಿಡಿಸಿಕೊಳ್ಳಲಾರದ ಗಂಟು, ಚಿಕ್ಕು, ಒದ್ದಾಟ, ವ್ಯವಹಾರ ಚಿಕ್ಕು, ಕುಟುಂಬದ ಚಿಕ್ಕು, ಕೋರ್ಟು ಚಿಕ್ಕು, ವ್ಯಾಜ್ಯಗಳು, ಒದ್ದಾಟದಲ್ಲಿದ್ದೀರಿ. ಹಂಡ್ರೆಡ್ ಪರ್ಸೆಂಟ್ ಕನಸಿನಲ್ಲಿ ಮುಂಗುಸಿ ಬಂದರೆ ಇವುಗಳಿಗೆ ದಾರಿ ತೋರಿಸಿಕೊಡುತ್ತದೆ. ಈ ವ್ಯಾಜ್ಯಗಳು ದೂರ ಆಗುತ್ತೆ, ತೊಂದರೆ ದೂರ ಆಗುತ್ತೆ. ಯಾರೋ ಬಲಾಢ್ಯ ವ್ಯಕ್ತಿ ನಮ್ಮನ್ನು ತುಳಿಲಿಕ್ಕೆ ನೋಡ್ತಿದ್ದಾನೆ, ಚುಚ್ಚಲಿಕ್ಕೆ ನೋಡ್ತಿದ್ದಾನೆ, ಮೋಸ ಮಾಡ್ಲಿಕ್ಕೆ ನೋಡ್ತಿದ್ದಾನೆ, ಕಿತ್ಕೊಳ್ಳೋಕ್ ನೋಡ್ತಿದ್ದಾನೆ, ಅನ್ಯಾಯ ಮಾಡ್ಲಿಕ್ಕೆ ನೋಡ್ತಿದ್ದಾನೆ. ಏನು ಮಾಡೋದು ಭಗವಂತ ಅಂತ ನಿತ್ಯ ಪ್ರಾರ್ಥನೆ ಮಾಡುತ್ತಿದ್ದರೆ ಕನಸಿನ ಮುಖೇನ ನಮಗೊಂದು ಸೂಚನೆ ಕೊಡುತ್ತೆ ಧರ್ಮದೇವತೆ. ಏನು ಮಾಡೋಕ್ಕಾಗಲ್ಲ, ಅಧರ್ಮದಲ್ಲಿರೋರಿಗೆ, ಅನ್ಯಾಯದಲ್ಲಿರೋರಿಗೆ ಇದೆಲ್ಲ ಕಾಣಿಸಲ್ಲ, ಬಿಟ್ಬಿಡಿ. ನಿಮ್ಮ ಮಟ್ಟಕ್ಕೆ ನಿಮ್ಮದೊಂದು ಧರ್ಮ, ಪತ್ನಿ ಧರ್ಮ, ಪುತ್ರ ಧರ್ಮ, ಪಿತೃಧರ್ಮ, ಗುರುಧರ್ಮ, ವಿದ್ಯಾರ್ಥಿ ಧರ್ಮ, ಜ್ಞಾನ ಧರ್ಮ, ಉದ್ಯೋಗ ಧರ್ಮ, ಕರ್ಮಧರ್ಮ ಅನ್ನತಕ್ಕಂಥ ಭಾವಾರ್ಥದಲ್ಲಿ ಇದ್ದೀರಿ. ಖಂಡಿತ ಪ್ರಕೃತಿ ಕನಸಿನ ಮುಖೇನ ಅಲ್ಲೊಂದು ಮುಂಗುಸಿ ಬಂದಿದೆ, ಹೊಡಿಸ್ಕೊಂಡು ಹೋಗ್ತಿದೆ, ಏನನ್ನೋ ಕಾಣಿಸ್ತಿದೆ, ಎದುರಿಸ್ತಿದೆ, ನಿಂತಿದೆ ಅನ್ನತಕ್ಕಂಥದ್ದಾದರೆ ಖಂಡಿತ ನಿಮ್ಮ ಒಂದು ಶತ್ರುವಿನ ಧ್ವಂಸವಾಗುತ್ತೆ. ಯಾರೋ ಆಫೀಸಲ್ಲಿ ಒಂದು ಸಣ್ಣ ಕೆಲಸ ತುಳಿತಿದ್ದಾನೆ, ಇನ್ಕ್ರಿಮೆಂಟ್ ಕೊಡ್ತಿಲ್ಲ, ಪ್ರಮೋಷನ್ ಕೊಡ್ತಿಲ್ಲ, ಯಾವ ಮಟ್ಟಕ್ಕೆ ಒತ್ತಡ ಆಗ್ತಿದ್ದಾನೆ ಅಂದ್ರೆ ನಾವು ಕೆಲಸ ಬಿಟ್ಬಿಡ್ಬೇಕು, ಇಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ಬಿಡ್ಬೇಕು, ಆ ರೀತಿ ಒತ್ತಡ. ಆ ಕಾಣದ ದೈವದ ಮೊರೆ ಹೋದಾಗ ಕನಸಿನ ಮುಖೇನ ತೋರಿಸ್ಕೊಡುತ್ತೆ ಖಂಡಿತ. ಒಂಬತ್ತು ದಿನ ತೊಂಬತ್ತು ದಿನ ಅದಕ್ಕೊಂದು ದಾರಿ ಆಗಿರುತ್ತೆ ಖಂಡಿತ. ಈ ರೀತಿ ಆಗಿರ್ತಕ್ಕಂಥದ್ದನ್ನ ತುಂಬಾ ಜನ ಹೇಳ್ತಿದ್ದೀರಿ, ಕಮೆಂಟ್ಸ್ ಕೊಡ್ತಿದ್ದೀರಿ, ಶೇರ್ ಮಾಡ್ತಿದ್ದೀರಿ. ತುಂಬ ತುಂಬ ಧನ್ಯವಾದ. ಇನ್ನಷ್ಟು ಶೇರ್ ಮಾಡಿ. ನಮ್ಮ ಈ ಒಂದು ಉಪಯುಕ್ತ ಮಾಹಿತಿ ನಿಮಗೆ ಖುಷಿ ಕೊಟ್ಟಿದೆ, ತೃಪ್ತಿ ಕೊಟ್ಟಿದೆ. ಇನ್ನಷ್ಟು ಪ್ರಶ್ನೆಗಳನ್ನು ಕೇಳಿ ಹುಡುಕಿ ನಾನು ತಗೋಬರ್ತೇನೆ, ಖಂಡಿತ ತಿಳಿಸ್ಕೊಡ್ತೇನೆ. ಒಬ್ಬ ಆಚಾರ್ಯನ ಕೆಲಸ ಏನು ಗೊತ್ತಾ? ಬೆಳಿಗ್ಗೆ ಒಂದು ಆಚಾರ ವಿಚಾರವನ್ನ ತಿಳಿಸಿಕೊಡುವುದು. ನಿಮ್ಮ ಆಚಾರ ಪದ್ಧತಿಗಳು ಹೇಗಿರಬೇಕು ಅನ್ನತಕ್ಕಂಥದ್ದು, ನಿಮ್ಮಲ್ಲೊಂದು ತೃಪ್ತಿ, ಸಮಾಧಾನ, ಚೈತನ್ಯ, ಗೆಲುವನ್ನ ತಂದು ಕೊಡ್ತಕ್ಕಂಥದ್ರ ಒಂದು ಅವಗಾಹನೆ ಅಷ್ಟೇ. ಎಲ್ಲರಿಗೂ ಒಳ್ಳೇದಾಗ್ಲಿ. ಮಾತೃದೇವೋಭವ.
Namaami Shankara. ನನ್ನ ಪ್ರೀತಿಯ ಆಧ್ಯಾತ್ಮಿಕ ಬಂಧುಗಳೇ, ಪ್ರತಿಯೊಬ್ಬರ ಜೀವನದಲ್ಲೊಂದು ಕೆಲವೊಂದು ಪ್ರಶ್ನೆಗಳಿರುತ್ತೆ, ಉತ್ತರವಿಲ್ಲದ ಪ್ರಶ್ನೆಗಳಿಲ್ಲ. ಅಂಥದ್ದೊಂದು ಸಮಸ್ಯೆ ಇದೆಯಾ? ಜ್ಯೋತಿಷ್ಯ ಮುಖೇನ ಹಾಗೂ ಆಧ್ಯಾತ್ಮಿಕ ಮುಖೇನ ನಿಮ್ಮ ಪ್ರಶ್ನೆಗಳಿಗೊಂದು ಪುಟ್ಟ ಸಮಾಧಾನ. ಈ ಕೂಡಲೇ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ, ಇಲ್ಲವೇ ವಾಟ್ಸಪ್ ಮಾಡಿ, ಹಾಗೂ ನಮ್ಮ Namaami Shankara ಯೂಟ್ಯೂಬ್ ಚಾನೆಲ್ ಮುಖಾಂತರವೂ ಕೂಡ ಸರಳ ಪರಿಹಾರವನ್ನು ತಾವು ವೀಕ್ಷಿಸಿ ಹಾಗೂ ಪಡೆಯಬಹುದು. Namaami Shankara.